ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನಿಮ್ಮ ಕತೆ ಧರ್ಮ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಶ್ರವಣ್ ಬರೋದನ್ನ ಕಾಯ್ತಾ ಇರ್ತಾರೆ ಎಲ್ರು ಕೂಡ. ಯಾಕೆಂದ್ರೆ ಅವಳನ್ನ ಲಾಕ್ ಮಾಡಿಟ್ಟಿರ್ತಾರೆ ಅಶ್ವಿನಿನ. ಆ ತರ ಟಾರ್ಚರ್ ಕೊಟ್ಟ ಮೇಲೆ ಇವಳು ಖಂಡಿತ ಮನಸ್ವಿನಿ ಅಲ್ವೇ ಅಲ್ಲ, ಇಲ್ಲಿ ದೇವಯಾನಿ ಎಲ್ಲಿ ನಾನು ಸಿಕ್ಕಾಕೋತೀನಿ ಅಂತ ಹೇಳಿ ದೇವಯಾನಿ ಕೂಡ ಬಾಯ್ ಬಿಟ್ಬಿಡ್ತಾಳೆ, ಇವಳು ಮನಸ್ವಿನಿನೇ ಅಲ್ಲ, ಇವಳು ನಾವು ಮೋಸ ಹೋಗ್ಬಿಟ್ಟಿದೀವಿ ಅಂತ ಹೇಳಿ. ಹಂಗಾಗಿ ಎಲ್ರೂ ಮುಗಿಬಿದ್ದು ಅವಳನ್ನ ಲಾಕ್ ಮಾಡಿರ್ತಾರೆ. ಬಂದಿದ್ದೆ ಶ್ರವಣ್ ಬರ್ತಿದ್ದ ಹಾಗೇನೆ ಅಜಿತ್ ಹೇಳ್ತಾನೆ, ಕೇಳ್ತಾ ಇದ್ರಲ್ಲ ಮಾವ ಯಾವಾಗ್ಲೂ ಈ ಕಳ್ಳ ಅಶ್ವಿನಿ ಇವಳು ಮನಸ್ವಿನಿ ಅಲ್ಲ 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 ಅಂತ ಕೇಳಿದ್ರು ಕೂಡ ಪ್ರೂಫ್ ಕೇಳಿರಿ ಅಲ್ವಾ ಯಾವಾಗ್ಲೂ. ನೋಡಿ ಗಾಜಾಕಿ ಭೂಮಿಗೆ ಎಂತ ಅನಾಹುತ ಮಾಡಿಟ್ಟಿದ್ದಾಳೆ, ಸಾಕ್ಷಿ ಬೇಕಲ್ವಾ ನಿಮ್ಗೆ, ತೊಳಿ ಸಾಕ್ಷಿನ ನೋಡಿ ಹೌಹಾರ್ತಾರೆ ಶ್ರವಣ್. ಅರೆ ನನ್ನ ಶ್ರ ಶಾರದಾ ಎಂಥ ಹೆಂಗ್ಸು, ಎಂಥ ಸಾಧ್ವಿ ಮಣಿಯವಳು, ಅಂತ ಸಹನಾಮಯಿ, ಇನ್ನೊಬ್ರಿಗೆ ಎಲ್ಲಿ ನೋವಾಗುತ್ತೋ ಅನ್ನೋ ರೀತಿ ನಡ್ಕೋತಿದ್ದವಳು, ಅಂತ ಮಗಳು ಇವಳು ಅನ್ನೋದು ಕೂಡ ಶ್ರವಣಗೂ ಕೂಡ ಅನುಮಾನ ಬಂದ್ಬಿಡ್ತದೆ. ಎತ್ತಿದ್ದು ಹಿಂದೆ ಮುಂದೆ ನೋಡಿ ಎತ್ತಿದ್ದು ಕೆನ್ನೆಗೆ ಸರಿಯಾಗಿ ಬಾರಿಸ್ತಾನೆ ಶ್ರವಣ್. ಕೆನ್ನೆಗೆ ಹೊಡಿತಿದ್ದಾಗೇನೆ ಇಲ್ಲಿ ದೇವ್ಯಾನಿ ಒಂಥರ ಶಾಕ್ ಆಗ್ಬಿಡ್ತದೆ ಅವ್ರಿಗೆ. ಜೊತೆಗೆ ಶ್ರವಣು ಪ್ರಶ್ನೆ ಹಾಕ್ತಾನೆ, ನೋಡು ನೀನ್ ಇಷ್ಟೆಲ್ಲ ಅನಾಹುತ ಮಾಡಿದೀಯಾ ಅಂತ ಅಂದ್ಮೇಲೆ ಅದಕ್ಕೆ ಮತ್ತೆ ಅಜಿತ್ತು ಮನೆಯವರೆಲ್ಲರೂ ಹೇಳ್ತಾರೆ, ಇವಳು ಅಲ್ವೇ ಅಲ್ಲ, ಮನಸ್ವಿನಿ ಅಲ್ವೇ ಅಲ್ಲ, ಶಾರದಾದ ಒಂದು ಗುಣನೂ ಕೂಡ ಕಾಣ್ತಾ ಇಲ್ಲ ನಮ್ಗೆ, ಅಜ್ಜಿನೂ ಕೂಡ ಅಂತಾರೆ. ಅವಳು ಎಂತ ಹೆಂಗ್ಸು ಅವಳು, ಅಲ್ಲೂ ಕೂಡ ಭೂಮಿಗೆ ಹಿಂದಿನ ದಿನ ಗಾಯ ಆಗಿರುತ್ತಲ್ಲ, ಆ ಗಾಯ ಆಗಿ ಮಲಗಿದ್ದಾಗ ಅದೇ ಪ್ರಶ್ನೆ ಮಾಡ್ತಾರೆ. ಅಜ್ಜಿನೂ ಕೂಡ ಅಂತಾರೆ, ನನ್ ನನ್ನ ಮೊಮ್ಮಗಳು ಅಂತ ಹೇಳ್ಕೊಡಕ್ಕೆ ನನ್ಗೆ ಅಸಹ್ಯ ಆಗುತ್ತೆ, ನಾಚಿಕೆ ಆಗುತ್ತೆ, ನೀನ್ ಇಂತೀಯ ಇವತ್ ಕೆಲ್ಸ ಮಾಡ್ತೀಯ, ಶಾರದಾ ಒಂದು ಗುಣನೂ ಕೂಡ ನಿನ್ನಲ್ಲಿ ಕಂಡು ಬರ್ತಾ ಇಲ್ಲ. ಜೊತೆಗೆ ದೇವಯಾನಿ ಆ ಕ್ಷಣದಲ್ಲಿ ಇದೊಂದು ಒಳ್ಳೆ ಚಾನ್ಸ್ ಅಂತಾಳೆ ದೇವಯಾನಿ ಅಂತಾಳೆ. ನನ್ಗೂ ಅದೇ ಅನುಮಾನ ಆತೆ, ಏಕೆಂದ್ರೆ ಶಾರದಾ ಒಂದು ಗುಣನೂ ಕೂಡ ಇಲ್ಲ, ಇವಳು ಏನಾದ್ರೂ ತಪ್ಪಾಗಿ ಬಂದ್ಬಿಟ್ಟು ನಮ್ಮ ಮನೆಗೆ ಆಶ್ರಮದಲ್ಲಿ ಇದ್ದು ಏನಾದ್ರೂ ಸುಳ್ಳು ಹೇಳ್ಕೊಂಡ್ ಬಂದು ಈ ಆಸ್ತಿ ಉಳಿಯೋಕ್ಕೋಸ್ಕರ ನಮ್ಮ ಮನೆಗೆ ಸೇರ್ಕೊಬಿಟ್ಲಾ ಅಂತ ಹೇಳಿ ದೇವಯಾನಿ ಕೂಡ ಸೇರಿಸ್ತಾಳೆ. ಆನಂತರ ಅಜಿತ್ ಹೇಳ್ತಾನೆ, ನೋಡು ನಿನ್ನನ್ನ ಈ ಕ್ಷಣದಲ್ಲೇ ಅರೆಸ್ಟ್ ಮಾಡ್ಬೋದಿತ್ತು, ಇವಳು ಇವರೆಲ್ಲ ಯಾವಾಗ ಇವಳು ವಿರುದ್ಧ ಬಿದ್ಬಿಡ್ತಾರೋ ಆಗ ಅವಳು ಹೇಳ್ತಾಳೆ, ಅವಳು ಇಲ್ಲ ನಾನು ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ನಾನು ಹೊರಟೋಯ್ತೀನಿ ಅಂತ ಹೇಳಿ. ಇಲ್ಲಿ ಮನೆಯಲ್ಲಿ ಇವಳು ಆ ಅಪ್ಪು ಕೂಡ ಬೇಸರ ಮಾಡ್ಕೊಳ್ತಾಳೆ, ಯಾಕೆ ಹಿಂಗೆ ಅತ್ತೆ ಎಲ್ರು ಕೂಡ ಮನಸ್ವಿನಿ ಮೇಲೆ ಇಷ್ಟು ಬೇಜಾರ್ ಮಾಡ್ತಾ ಇದಾರಲ್ಲ, ಅವಳ ಮೇಲೆ ಸಿಟ್ಟಾಗ್ತಾ ಇದಾರಲ್ಲ ಅಂತ ಹೇಳಿ. ಇಲ್ಲಿ ದೇವಯಾನಿ ದೇವಯಾನಿ ಈ ತರ ಅವಳನ್ನ ಸಿಕ್ಕಾಕ್ಸೋದಕ್ಕೆ ಅಂಜು ಕೇಳ, ಅಲ್ಲ ಮಾಮ್ ಎಲ್ಲ ಚೆನ್ನಾಗೇ ಮಾಡ್ತಿದ್ದ ಕೆಲ್ಸನ, ಅವಳನ್ನ ಯಾಕೆ ಸಿಕ್ಕಾಕ್ಸ್ದೆ ನೀನು, ಈ ತರ ಅವಳನ್ನ ಸಿಕ್ಕಾಕ್ಸಿದ್ರೆ ನಿನ್ ಬಣ್ಣ ಬಯಲಾಗಲ್ವಾ? ಅದಕ್ಕೆ ದೇವಯಾನಿ ಹೇಳ್ತಾಳೆ, ಅಯ್ಯೋ ಪೆದ್ದು, ನೀನ್ ಅನ್ಕೊಂಡಿದ್ಯ ಅಜಿತ್ ಜೊತೆ ಮದ್ವೆ ಮಾಡ್ತಾಳೆ ಅಂತ, ಅವಳು ಹಾಗಲ್ಲ, ಅವಳು ಶಾಶ್ವತವಾಗಿ ಮನಸ್ಸಿನಿಯಾಗಿ ಉಳ್ಕೊಳಕ್ ಪ್ರಯತ್ನ ಮಾಡ್ತಾಳೆ. ಅದಕ್ಕೆ ಹೇಳ್ತಾಳೆ ಅಂಜು, ಶಾಶ್ವತವಾಗಿ ಮನಸ್ವಿನಿಯಾಗಿ ಉಳ್ಕೊಂಡ್ರೆ ನಿನ್ಗೇನಮ್ಮ ಲಾಸು, ಭೂಮಿ ಗ್ಲಾಸು, ಸುಮ್ನಿರು ಇರ್ಲಿ. ಅದಕ್ಕೆ ದೇವೇನ್ ಹೇಳ್ತಾಳೆ, ಅಯ್ಯೋ ಗುಗ್ಗು ಆಗಲ್ವೇ, ಇಡೀ ದೇವ್ರ ಮನೆಯ ಆಸ್ತಿನ ಅರ್ಧಕ್ಕರ್ಧ ಆಸ್ತಿನ ಶ್ರವಣ್ಣು ಅವಳಿಗೆ ಬರ್ದ್ ಬಿಡ್ತಾನೆ ಆಯ್ತಾ, ಇನ್ ಮಿಗೋದ್ ಏನಿದೆ ನಮ್ಗೆ ಅರ್ಧ, ನಾನಿಲ್ಲಿ ಹಾವು ಕಾಯ್ಕೊಂಡ್ ಕಾಯ್ತಾ ಇದ್ದೀನಿ ಈ ಮನೆ ನಿಧಿ ಎಲ್ಲ ಉದ್ನುವೆ, ಹಾಗಾಗಿ ನಮ್ಗೆ ಸೇರ್ಬೇಕು ಸಂಪೂರ್ಣ ಆಸ್ತಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಇಲ್ಲಿ ಭೂಮಿ ಅಜಿತ್ ಜೊತೆ ಅಲ್ಲ ನನ್ನ ಮೇಲೆ ಯಾಕಷ್ಟು ಸಿಟ್ಟು ಅವಳಿಗೆ, ಅಶ್ವಿನಿಗೆ ಯಾವಾಗ್ಲೂ ಕೂಡ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಅವಳು ಫ್ರಾಡು ಅಲ್ಲ ಸಾಹೇಬ್ರೆ, ನಮ್ಮಿಬ್ರಿಗೆ ಗೊತ್ತು ಫ್ರಾಡ್ ಅನ್ನೋದು, ಮಿಕ್ಕವ್ರು ಯಾರು ನಂಬ್ತಾರೆ, ಯಾರು ಈಗ ಮಾಡಿರೋದು? ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ನಮ್ಮನೆಯವರು ಯಾರೋ ಎಲ್ಲ ಇದನ್ನು ಕೂಡ ಅವಳಿಗೆ ಪಾಠ ಕಲ್ಸಿ ಅವಳನ್ನ ಕರ್ಕೊ ಬಂದಿರೋದು. ಅದಕ್ಕೆ ಭೂಮಿ ಕೇಳ್ತಾಳೆ, ಯಾರು ಅಂತಾಳೆ, ದೇವಯಾನಿ ಅತ್ತೆ. ಅದಕ್ಕೆ ಭೂಮಿ ಅಂತಾಳೆ, ಸುಮ್ಮನೆ ಅನುಮಾನ ಪಡ್ಬೇಡಿ. ಅದಕ್ಕೆ ಅಜಿತ್ ಹೇಳ್ತಾನೆ, ಅನುಮಾನ ಪಡದೆ ಏನ್ ಮಲಕೋ ಟೈಮ್ ಆಗಿದೆ. ಇಲ್ಲಿ ರಾತ್ರಿನಲ್ಲಿ ಆ ಎಲ್ಲ ನಿಂತ್ಕೊಂಡು ಅವಳನ್ ಕಾವಲ್ ಕಾಯ್ತಾ ಇರ್ತಾರೆ, ಎಲ್ಲೂ ಹೋಗ್ ಕೂಡ್ದು ಅಂತ ಹೇಳಿ. ಅವಳು ಅಶ್ವಿನಿ ಹೇಳ್ತಾಳೆ, ಇಲ್ಲ ನಾನು ಈ ಮನೆ ಬಿಟ್ಟು ಹೋಗ್ತೀನಿ, ನನ್ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅಂತ ಹೇಳಿ. ಅದಕ್ಕೆಲ್ರು ಹೇಳ್ತಾರೆ, ನಚಿಕೇತ ಹೇಳ್ತಾನೆ, ಹೇ ನೀನ್ ಇಂಥವಳು ಅಂತ ಗೊತ್ತಿರ್ಲಿಲ್ಲ, ನಾನ್ ಬಂದ ತಕ್ಷಣ ನನ್ನ ಶ್ರವಣ್ ಮಾವನ್ ಮಗಳು ಅಂತ ಅನ್ಕೊಂಡೆ, ಆದ್ರೂ ಶಾರದಾತ್ತೆ ಹೋಲಿಕೆ ಒಂದು ಅಣುನಷ್ಟು ಇರ್ಲಿಲ್ಲ, ಆದ್ರೂ ಇರಬಹುದೇನೋ ಅಂತ ಅನ್ಕೊಂಡಿದ್ದೆ, ನಾನ್ ನಿನ್ ಸುಮ್ನೆ ಬಿಡೋದಿಲ್ಲ ನಿನ್ನ, ಗೊತ್ತಾಯ್ತಲ್ಲ, ಎಲ್ಲೂ ಹೋಗಂಗ್ ಕೂಡ್ದು ನೀನು. ಅದಕ್ಕೆ ಅವಳು ಚಾಕು ಹಿಡ್ಕೊಂಡು ಕುಯ್ಕೊಳಕ್ ಹೋಗ್ತಾಳೆ, ನಾನ್ ಸತ್ತೋಗ್ಬಿಡ್ತೀನಿ ಇಲ್ಲೇ ನಾನು ಬಿಡ್ದಿದ್ರೆ ಅಂತ ಹೇಳಿ. ಸಂಗೀತ ತಕ್ಷಣ ಹೋಗಿದ್ದು, ನೋಡಮ್ಮ ಹಂಗೆಲ್ಲ ಮಾಡ್ಕೋಬಾರ್ದು, ಸುಮ್ನಿರು, ಏಯ್ ಸುಮ್ನಿರು, ನೀವ್ ಯಾರು ಒಂದ್ ಮಾತು ಅನ್ಬೇಡಿ ಅವಳನ್ನ, ಸುಮ್ನಿರು. ಅಷ್ಟರಲ್ಲಿ ಅಶ್ವಿನಿ, ನಾನು ವಾಶ್ರೂಮ್ಗೆ ಹೋಗ್ಬೇಕು, ಅದಕ್ಕೆ ಎಲ್ರು ಸೇರ್ಕೊಂಡು ಎಲ್ಲೂ ಹೋಗಂಗ್ ಕೂಡ್ದು ನೀನು, ಸತ್ಯನೂ ಕೂಡ ಕಾವಲಾಯ್ತಾರೆ, ನಚ್ಚಿನ ಏಯ್ ಹೇಳಿದ್ ಕೇಳಿಲ್ವೇ ನಿಂಗೆ, ಎಲ್ಲೂ ಹೋಗಂಗ್ ಕೂಡ್ದು ನೀನು. ಅದಕ್ಕೆ ನಚಿಕೇತ್ ಮನಸ್ಸಲ್ಲಿ ಅಂತಾರೆ, ನಿಜವಾದ ಜೀವನದಲ್ಲಿ ನಡೆಯುತ್ತಾ ಸಿನಿಮಾಗಳಲ್ಲಿ ಆ ಕಾದಂಬರಿಗಳಲ್ಲಿ ಧಾರಾವಾಹಿಗಳಲ್ಲಿ ನೋಡಿದ್ದೆ, ನಿಜ ಜೀವನದಲ್ಲಿ ಒಬ್ಬ ಆಶ್ಚರ್ಯ ಆಗ್ತಾ ಇದೆ ಅಂತ ಹೇಳಿ ಬೆಳಗ್ಗೆ ಹೆಂಗೋ ಕಳೆದು ಬಿಡ್ತಾರೆ ಬೆಳಕರಿಯೋದನ್ನ. ಆ ಬೆಳಕರಿಯೋದನ್ನೇ ಕಾಯ್ತಾ ಇದ್ದವ್ರು ಎಲ್ಲ ಸೇರ್ತಾರೆ ಹಾಲ್ನಲ್ಲಿ. ಆನಂತರ ಭೂಮಿ ನನ್ ಬರಲ್ಲ ಅಂದ್ರೂ ಕೇಳಲ್ಲ, ಅಜಿತ್ತು ಇಲ್ಲ ನೀನ್ ಈ ನ್ಯಾಯದಲ್ಲಿ ಇರ್ಲೇಬೇಕು ಬಾ ಹಾಲ್ಗೆ ಅಂತ ಹೇಳಿ ಎತ್ಕೊಂಡ್ ಬಂದು ಕೂರಿಸ್ತಾನೆ. ಕೂರ್ಸಿದ ತಕ್ಷಣ ಶ್ರವಣ್ ಬರ್ತಾನೆ. ಶ್ರವಣ್ ಬಂದ್ಬಿಟ್ಟು ಇದೇನು ಇದು, ಏನಾಯ್ತು ಅಂತ ಅಂದಾಗ, ಮಾವ ನಾನು ಎಷ್ಟ್ ಹೇಳಿದ್ರು ಕೇಳ್ತಿರ್ಲಿಲ್ಲ, ಮನಸ್ವಿನಿ ಅಲ್ಲ ಇವಳು, ಫ್ರಾಡ್ ಇವಳು ಫ್ರಾಡ್ ಇವಳು ಅಂದ್ರು ಕೂಡ ನಂಬ್ತಾ ಇರ್ಲಿಲ್ಲ ನೀವು, ಅದಕ್ಕೋಸ್ಕರ ನೋಡಿ ಭೂಮಿಗೆ ಈ ಅವಾಂತರ ಕಾರಣ ಇವಳೇನೆ, ಈ ಅಶ್ವಿನಿನೇ, ಗಾಜಿನ ಚೂರೆಲ್ಲ ಹಾಕಿ ಅವಳು ಅದ್ರ ಮೇಲೆ ತುಣಿದು ಈ ರೀತಿ ಗಾಯ ಆಗಿದೆ ನೋಡಿ, ಇಲ್ಲಿ ನಿಮ್ಗೆ ಪ್ರೂಫ್ ಬೇಕಲ್ವಾ ಅಂತ ಹೇಳಿ ತೋರಿಸ್ತೇನೆ. ತೋರ್ಸಿದ ತಕ್ಷಣ ಶಾಕ್ ಹಾಕೋಗ್ತದೆ ಶ್ರವಣ್ಗೆ, ಥು ಇಂಥ ಹುಡುಗಿನ ನಿಜಕ್ಕೂ ನನ್ನ ಮಗಳ ಇವಳು, ನನ್ನ ಶಾರದಾ ಒಂದು ಗುಣನೂ ಕೂಡ ಇಲ್ವಲ್ಲ ಇವಳಲ್ಲಿ ಅಂತ ಹೇಗ್ತಿದ್ದಕ್ಕೆ ಅನ್ನಕ್ ಸರಿಯಾಗಿ ಬಾರಿಸ್ತಾನೆ. ಆ ಸರಿಯಾಗಿ ಬಾರಿಸೋದು ಅಷ್ಟೇ ಅಲ್ಲ, ತನಿಖೆ ಶುರು ಮಾಡ್ತಾನೆ ಶ್ರವಣ್. ಅದಕ್ಕೆ ಅಜಿತ್ ಕೂಡ ಹೇಳ್ತಾನೆ, ಮಾವ ನೀವು ಕೂಡ ಖಡಕ್ ಪೊಲೀಸ್ ಆಫೀಸರು, ನಾನು ಪೊಲೀಸ್ ಆಫೀಸರು, ಇವಳನ್ನ ಸ್ಟೇಷನ್ಗೆ ಹಾಕಿ ಸರಿಯಾಗಿ ತನಿಖೆ ಮಾಡಿದ್ರೇನೆ ಎಲ್ಲ ನಿಜಾಂಶ ಬಾಯ್ ಬಿಡೋದು. ಅದಕ್ಕೆ ಶ್ರವಣ್ ಹೇಳ್ತಾನೆ, ನಿಜ ಬಾಯ್ ಬಿಡು, ಯಾರು ಇದಕ್ಕೆಲ್ಲ ಕಾರಣ, ಯಾರು ನಿನ್ಗೆ ಈ ರೀತಿ ಕುಮ್ಮಕ್ ಕೊಟ್ಟು ಮಾಡಿಸ್ತವ್ರು ನಿನ್ ಕೈಲಿ, ಬಾಯ್ ಬಿಡ್ತೀಯೋ ಇಲ್ವೋ ಅಂತ ಅಂದಾಗ ಅಶ್ವಿನಿ ದೇವಯಾನಿಗೆ ತೋರ್ಸ್ಬಿಡ್ತಾಳೆ, ದೇವಯಾನಿಗೆ ಕೈ ಕಡೆ ಕೈ ತೋರ್ಸ್ಬಿಡ್ತಾಳೆ. ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ದೇವಯಾನಿನ ಈ ತರ ಮಾಡ್ದಳು ಅಂತ ಹೇಳಿ. ಯಾಕೆಂದ್ರೆ ಇವಳಿಗೆ ಗೊತ್ತು ಇಲ್ಲಿ ನನ್ನನ್ನ ಈ ತರ ಸಿಗಾಕೊಂಡ್ ಮಾಡಿರೋದೇ ದೇವಯಾನಿ ಅಂತ ಗೊತ್ತಿದೆ. ಹಾಗಾಗಿ ಅಜಿತ್ ಅನುಮಾನ ಪಟ್ಟಿದ್ದ ರೂಮ್ ನಲ್ಲಿ ಕೂತ್ಕೊಂಡು ಭೂಮಿಗೆ ಹೇಳ್ತಾ, ಅಜಿತ್ ಅನುಮಾನ ಸತ್ಯ ಆಯ್ತು, ದೇವಯಾನಿನೇ ಈ ಪ್ಲಾನ್ ಹಿಂದೆ ಎಲ್ಲ ಇರೋದು ಅಂತ ಹೇಳಿ. ಅಂತೂ ಇಂತೂ ಇಬ್ರು ಕಳ್ಳರು ಕೂಡ ಹತ್ತತ್ರನೇ ಸಿಗಾಕೊಳ್ಳೋ ಮಟ್ಟಕ್ಕೆ ಬಂದ್ ನಿಂತಿದೆ. ಇಂತಹ ಈ ಒಂದು ಸುಂದರವಾದಂತಹ ಕಥೆಯನ್ನ ಬಹಳ ಟ್ವಿಸ್ಟ್ ಪಡಿತಾ ಇದೆ, ಆ ತುಂಬಾನೇ ಕುತೂಹಲಕಾರಿಯಾಗಿ ಮೂಡ್ ಬರ್ತಾ ಇದೆ. ಈಗ ಎಲ್ಲ ಭೂಮಿಯ ಎಲ್ಲ ಕಷ್ಟಕ್ಕೂ ಕೂಡ ಅಂತ್ಯ ಆಗ್ತಾ ಇದೆ. ಪ್ಲೀಸ್ ನೋಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.